ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಮನೆ ಮಗಳು ನಗುವಿನೊಡತಿ ಕನ್ನಡ ವ್ಲಾಗ್. ಇವತ್ತು ನಾನು ಸಿಂಪಲ್ ಆಗಿರೋ A B C ಜ್ಯೂಸ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅದ್ರ ಬೆನಿಫಿಟ್ಸ್ ಕೂಡ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡುವ ಏನೇನು ಬೇಕು ಅಂತ ಹೇಳಿ. ಇಲ್ಲಿ ನಾನು ಒಂದು ಫುಲ್ ಆ್ಯಪಲ್ ತೊಗೊಂಡಿದ್ದೀನಿ, ಮತ್ತು ಒಂದು ಫುಲ್ ಬೀಟ್ರೂಟ್, ಮತ್ತು ಒಂದು ಕ್ಯಾರೆಟ್, ಮತ್ತು ಎರಡು ಇಂಚಷ್ಟು ಶುಂಠಿ, ಒಂದು ಫುಲ್ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಲಾಸ್ಟಿಗೆ ಯೂಸ್ ಮಾಡ್ತೀನಿ. ಇವಾಗ ನಾವು ಏನು ಆ್ಯಪಲ್ ಮತ್ತು ಬೀಟ್ರೂಟ್, ಕ್ಯಾರೆಟ್ ಮತ್ತು ಏನು ಶುಂಠಿ ತೊಗೊಂಡು ನೀಟ್ ಮಾಡಿ ಇಟ್ಕೊಂಡಿರ್ತೀವಿ ಕಟ್ ಮಾಡಿ, ಅಷ್ಟೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫುಲ್ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕಿದ್ರೆ ಅದರಲ್ಲಿ ಏನು ಬೆನಿಫಿಟ್ಸ್ ಇರುತ್ತೋ ಅದು ಏನೇನೂ ಸಿಗೋದಿಲ್ಲ ನಮಗೆ. ಹಾಗಾಗಿ ಸ್ವಲ್ಪ ನೀ ಅದು ರುಬ್ಬೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಗಟ್ಟಿಗೆ ಇದ್ದರೆ ನಾವು ಅದನ್ನು ಸ್ಪೂನಲ್ಲಿ ಸೋಸಬೇಕಾದ್ರೆ ಅದನ್ನು ನೀಟಾಗಿ ರಸ ತಗೊಳ್ಬೋದು. ಹಾಗಾಗಿ ನೋಡಿ ಈ ಥರ ಹೀಗಾಗಿದೆ. ಇದನ್ನು ನಾನು ಸಪ್ರೇಟು ಸೋಸ್ಕೊತಾ ಇದ್ದೀನಿ. ನೋಡಿ ಇಷ್ಟು ಗಟ್ಟಿ ಇರಬೇಕು. ಈ ಥರ ಇದ್ದವಾಗ ನಾವು ಸ್ಪೂನಲ್ಲಿ ಅದನ್ನು ಹಿಂಗೆ ಏನು ಕೈ ಆಡಿಸ್ತಾ ಇದ್ದರೆ ಅದು ಆರಾಮಾಗಿ ಕೆಳಗಡೆ ಏನು ಸ್ಟೋರ್ ಆಗ್ತಾ ಇರುತ್ತೆ ನೀರು, ಅದು ನಮಗೆ ಚೆನ್ನಾಗಿ ಸಿಗುತ್ತೆ. ನೋಡಿ ಇಷ್ಟು ಈ ಥರ ಇರುತ್ತೆ. ಇವಾಗ ನಾನು ಇದಕ್ಕೆ ಒಂದು ನಿಂಬೆ ಹಣ್ಣು ಪೂರ್ತಿನ ಇದನ್ನು ಹಿಂಡ್ಕೋತಾ ಇದ್ದೀನಿ, ಓಕೆನಾ? ತುಂಬ ಬೆನಿಫಿಟ್ಸ್ ಇದೆ. ನಾನು ಆಲ್ರೆಡಿ ಫಿಫ್ಟೀನ್ ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲರೂ ಈಗ ಟ್ರೆಂಡಿಂಗಲ್ಲಿದೆ ಈ ಜ್ಯೂಸ್. ಆ್ಯಕ್ಚುಲಿ ಇದನ್ನು ಕ್ಯೂಬ್ ಮಾಡಿ ನೆಕ್ಸ್ಟು ಅರ್ಲಿ ಮಾರ್ನಿಂಗ್ ಎಂಪ್ಟಿ ಸ್ಟಮಕಲ್ಲಿ ತೊಗೊಳ್ಳೋದು. ಹಾಗಾಗಿ ಟ್ರೈ ಮಾಡುವ ಅಂತ ಹೇಳಿ ಫಿಫ್ಟೀನ್ ಡೇಸಿಂದ ನಾನು ತೊಗೋತಾ ಇದ್ದೀನಿ. ಖಾಲಿಯಾಗಿತ್ತು, ಅವಾಗ ನಾನು ವೀಡಿಯೋ ಮಾಡಿರಲಿಲ್ಲ. ಈಗ ನಾನು ಇದನ್ನು ಮಾಡ್ತಾಯಿದ್ದೀನಿ. ಈಗೇನು ಉಳ್ದಿತ್ತಲ್ಲ ಅದು ನಾವು ಸೋಸ್ಕೊಂಡಿರೋದೇನು ಬೇಡ ಅಂತ ಇಟ್ಟಿದ್ವಲ್ಲ, ಅದಕ್ಕೆ ನಾನು ಕ್ಯೂಬ್ಸ್ ಹಾಕ್ಬಿಟ್ಟು ಇಟ್ಟಿದ್ದೀನಿ, ಐಸ್ ಕ್ಯೂಬು. ಅದನ್ನು ಲಾಸ್ಟಿಗೆ ನಾನು ಫೇಸ್ ಮಾಸ್ಕ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಮಾಸ್ಕ್ ಥರ ಏನಾಗಲ್ಲ, ಅದು ತರಿ ತರಿ ಇರುತ್ತೆ, ಹಾಗಾಗಿ ಹಚ್ಕೊಳ್ಳೋಣ, ಸ್ಕಿನ್ಗೂ ಒಳ್ಳೇದಲ್ವ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಕೊಂಡೆ. ಈಗ ಇದನ್ನು ನಾನು ಐಸ್ ಕ್ಯೂಬ್ ಸೆಟ್ಗೆ ಹಾಕ್ಕೊಂಡು ಇದನ್ನ ರೆಫ್ರಿಜ್ರೇಟಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಅರ್ಲಿ ಮಾರ್ನಿಂಗ್ ಎದ್ದು ಎರಡು ಕ್ಯೂಬ್ ಸಾಕಾಗುತ್ತೆ. ಎರಡು ಕ್ಯೂಬ್ನ ನಾವು ಬಿಸಿ ವಾಟರ್ಗೆ, ಅಂದರೆ ತುಂಬ ಜಾಸ್ತಿ ಬಿಸಿನೀರಿಗಲ್ಲ, ತವು ಬೆಚ್ಚಗಿರೋ ನೀರಿಗೆ ನಾವು ಎರಡು ಕ್ಯೂಬ್ ಹಾಕ್ಕೊಂಡು ಎಂಪ್ಟಿ ಸ್ಟಮಕಲ್ಲಿ ತೊಗೊಂಡ್ರೆ ತುಂಬ ಬೆನಿಫಿಟ್ಸ್ ಇದೆ. ಏನೇನು ಅಂತ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಇಲ್ಲಿ ಬನ್ನಿ. ಉಳ್ದಿರೋದು ಏನಿದೆ ಅದು ಗ್ಲಾಸ್ಗೆ ಹಾಕಿ ಅದನ್ನು ಅಲ್ಲೇ ಇಟ್ಬಿಟ್ಟೆ. ಈಗೇನು ಉಳ್ದಿತ್ತಲ್ಲ ಅದು ರುಬ್ಬಿರೋ ಮಿಶ್ರಣದ್ದು, ಅದಕ್ಕೆ ನಾನು ಐಸ್ ಕ್ಯೂಬ್ ಮಿಕ್ಸ್ ಮಾಡ್ಕೊಂಡು ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಏನೇನು ಸ್ಕಿನ್ಗೂ ಒಳ್ಳೆಯದು, ಮತ್ತು ಹೆಲ್ತಿಗೆ ಒಳ್ಳೆಯದು, ಮತ್ತು ಎಂಥ ಅದು ವೆಯ್ಟ್ ಲಾಸ್ಗಾಗ್ಬೋದು, ಮತ್ತು ನಿಮ್ಮ ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದು, ಮತ್ತು ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಇದರಲ್ಲಿ ವಿಟಮಿನ್ ಎ ಸಿಗುತ್ತೆ, ಮತ್ತು ಏನು ಕ್ಯಾಲೋರಿ ಬರ್ನ್ ಮಾಡೋದು, ಮತ್ತು ಬ್ಲಡ್ ಪ್ರೆಷರ್ ಕಮ್ಮಿ ಆಗುತ್ತೆ, ಮತ್ತು ಶುದ್ಧವಾಗಿರೋ ಬ್ಲಡ್ಡು ನಿಮಗೆ ಇನ್ಕ್ರೀಸ್ ಕೂಡ ಆಗುತ್ತೆ. ಆಯಿತಾ? ನೀವು ಇದನ್ನು ಡೈಲಿ ಇಂಟೇಕ್ ಮಾಡಿಕೊಂಡ್ರೆ ಫೈಬರ್ ಕಂಟೆಂಟ್ಸ್ ಇರುತ್ತೆ, ಮತ್ತು ಏನು ನಿಮಗೆ ಇದರಲ್ಲಿ ಏನು ಇಲ್ಲ, ಇದನ್ನು ಕುಡಿಬಾರ್ದು ಅನ್ನೋ ಥರ ಏನೇನಿಲ್ಲ. ಮತ್ತು ಸ್ಕಿನ್ನಲ್ಲಿ ಪಿಂಪಲ್ಸು, ಪಿಗ್ಮೆಂಟೇಷನು, ಆ್ಯಕ್ನಿ ಇರೋರಿಗೆ ಇದು ತುಂಬ ಬೆನಿಫಿಟ್ಸ್ ಇರುತ್ತೆ. ಇದು ನೀವು ಡೈಲಿ ಇಂಟೇಕ್ ಮಾಡಿಕೊಂಡ್ರೆ ಎಂಪ್ಟಿ ಸ್ಟಮಕ್ಕಲ್ಲಿ, ಆಯಿತಾ. ಇದು ಲೋ ಕ್ಯಾಲ್ಸ್ ಕ್ಯಾಲೋರೀಸ್ ಕೂಡ ಹೌದು. ನೀವು ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಇದ್ರ ಬೆನಿಫಿಟ್ಸು. ತುಂಬ ವೀಡಿಯೋ ನೋಡಿದ ತಕ್ಷಣವೇ ಟ್ರೈ ಮಾಡಬೇಕು ಅಂತಲೂ ಏನಿಲ್ಲ. ನನಗಿದ್ರ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಇವಾಗ ನಾನು ಮುಖಕ್ಕೆ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ನಿಮಗೆ ಫೇಸ್ ಮಾ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ. ಇದ್ರದ್ದು ಏನು ಎಫೆಕ್ಟ್ ಕೊಡುತ್ತೆ ನನ್ನ ಫೇಸ್ ಮೇಲೆ ಅಂತ ನೀವೇ ಡೈರೆಕ್ಟಾಗಿ ಲೈವಾಗಿ ನೋಡಬಹುದು. ನಾನು ಹಾಗೆ ಇದನ್ನು ಹಚ್ಕೊಂಡು ಮುಖ ವಾಶ್ ಮಾಡಬೇಕಿದ್ರೂ ನಿಮಗೆ ತೋರಿಸ್ತೀನಿ ನೋಡಿ. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಇದು ಲೋ ಕ್ಯಾಲರೀಸ್ ಅಲ್ವಾ, ಹಾಗಾಗಿ ನೀವು ಇದನ್ನು ಹೆಚ್ಚಾಗಿ ಮಾರ್ನಿಂಗ್ ಕುಡಿಯೋದ್ರಿಂದ ಎಂಪ್ಟಿ ಸ್ಟಮಕ್ಕಲ್ಲಿ ಇದರಲ್ಲಿ ಫೈಬರ್ ಹೆಚ್ಚಾಗಿರೋದ್ರಿಂದ ನಿಮಗೆ ಬೇಗ ಹಸಿವಾಗಲ್ಲ, ಹೊಟ್ಟೆ ತುಂಬ್ದಂಗಿರುತ್ತೆ. ನೀವು ವೆಯ್ಟ್ ಲಾಸ್ ಮಾಡೋ ಹಾಗಿದ್ರೆ ಇದನ್ನು ಟ್ರೈ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಪದೇ ಪದೇ ಹಸಿವಾಗೋದೆಲ್ಲ ಕಮ್ಮಿ ಆಗುತ್ತೆ. ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಆ ರಿಸಲ್ಟ್ ಮೇಲೆ ನಿಮಗೂ ಕೂಡ ಇವತ್ತು ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲೂ ಇದನ್ನು ಟ್ರೈ ಮಾಡಿ ರಿಸಲ್ಟ್ ಚಂದ ಬಂದರೆ ನನಗೊಂದು ಕಮೆಂಟ್ ಹಾಕಿ. ಕಮೆಂಟ್ ಹಾಕ್ತಿದ್ರು ಪರವಾಗಿಲ್ಲ, ಇದರಿಂದ ಒಳ್ಳೆಯದಾದರೆ ಓಕೆ. ನಾನು ಸೋಪು ಮತ್ತು ಕ್ರೀಮ್ ಯಾವುದೇ ಥರದ್ದು ನಾನು ಏನು ಮುಖಕ್ಕೆ ಹಚ್ಚೋದಿಲ್ಲ. ಹಾಗಾಗಿ ಇದೊಂದನ್ನು ನಂಗೆ ಸುಪ್ ಸೂಪರಾಗಿ ಸಖತ್ ಇಷ್ಟ ಆಯಿತು ಗಾಯ್ಸ್. ನೀವು ಟ್ರೈ ಮಾಡಿ. ಏನು ಮಿಕ್ಕಿರುತ್ತಲ್ಲ ಅದನ್ನು ಮುಖಕ್ಕೆ ನೀವು ಈ ಥರ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ಈ ಥರ ತಣ್ಣೀರಲ್ಲೇ ವಾಶ್ ಮಾಡೋದ್ರಿಂದ ನೋಡಿ ನನ್ನ ಫೇರ್ ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ. ನಿಮಗೆ ನಾನು ಯಾವ ಥರದ್ದು ನಾನು ಎಡಿಟ್ ಮಾಡಿಲ್ಲ, ಲೈವಾಗೆ ಮುಖ ತೊಳೆದು ತೋರಿಸ್ತಿರೋದು. ಹಾಗಾಗಿ ನನಗೂ ಇಷ್ಟ ಆಗಿದೆ. ನೀವು ಟ್ರೈ ಮಾಡಿ, ಭಯ ಪಡೋದು ಬೇಡ. ಯಾರು ಬೇಕಿದ್ರೂ ಮಾಡ್ಬೋದು. ಮಕ್ ಮಕ್ಳಿಗೆ ಇದನ್ನು ಕೊಡೋ ಹಾಗಿಲ್ಲ, ಆಯಿತಾ. ಕೊಟ್ಟರು ಮಾಮೂಲಿ ಗೊತ್ತಾಗುತ್ತಲ್ವ ನಿಮಗೆ ಲಿಮಿಟೇಷನ್ ಎಷ್ಟು ಬೇಕು ಕೊಡಬೇಕು ಅನ್ನೋದು. ಹಾಗಾಗಿ ಮಕ್ಕಳು ಕೊಡದೇ ಇರೋದೇ ಒಳ್ಳೆಯದು. ಮಕ್ಕಳಿಗೆ ಹಸಿದೇನಿರುತ್ತೆ ಅದನ್ನೇ ನೀವು ಸಿಪ್ಪೆ ಒರೆದು ಕೈ ಕೊಟ್ಟರೆ ಅವ್ರು ತಿನ್ಕೊತಾರೆ. ಇದನ್ನೆಲ್ಲ ನೀವು ಮಾಡಿ, ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಮತ್ತು ನಿಮ್ಮ ಮತ್ತು ಹೇರ್ ಫಾಲ್ ಆಗ್ತಿದ್ರೆ ನಿಮಗೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಹೇರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಗೈಸ್. ನನಗಂತೂ ಒಳ್ಳೆ ರಿಸಲ್ಟ್ ಬಂದಿದೆ, ನಿಮಗೂ ರಿಸಲ್ಟ್ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ನನ್ನ ವೀಡಿಯೋ ನೋಡ್ತಾರೆ, ಸಪೋರ್ಟ್ ಮಾಡಿ. ಟಾಟಾ, ಬಾಯ್.